ತಾಂಡವ ಅಂತ, ಶಿವ ತಾಂಡವ, ರುದ್ರ ತಾಂಡವ ನಡೀತಾ ಇದೆ ಅಲ್ಲಿ. ಸಮೀರಾ, ಕೂಲಿಂಗ್ ಗ್ಲಾಸು ಸ್ಟೇಷನ್ ಒಳಗೆ.
ಕುರಿ ಹಳ್ಳಕ್ ಬಿತ್ತು ಅಂದಾಗ ಆಳಿಗೊಂದು ಕಲ್ಲಂತೆ, ಅದೇ ರೀತಿ ಆಗಿದೆ ಇವಾಗ. ಕಿರಿಕ್ ಕೀರ್ತಿ ಅವರು ಒಳ್ಳೆ ಟೈಮು ಅಂತಂದೇಳಿ ಮಾತಾಡಿದ್ದೇ ಮಾತಾಡಿದ್ದು, ಮಾತಾಡಿದ್ದೇ ಮಾತಾಡಿದ್ದು, ಮಾತಾಡಿದ್ದೇ ಮಾತಾಡಿದ್ದು. ಅದರಲ್ಲೂ ರೆಸ್ಪೆಕ್ಟ್ ಎಲ್ಲ ಹೋಗ್ಬಿಟ್ಟಿದೆ. ಬಹುಶಃ ಅವ್ರು ಅನ್ಕೊಂಡಿದ್ದಾರೆ ನಾವು ಗೆದ್ಬಿಟ್ಟಿದೀವಿ ಅಂತ, I mean ಆ ಒಂದು ತಂಡ ಗೆದ್ಬಿಟ್ಟಿದೆ ಅಂತಂದೇಳಿ. ಅದ್ರ ಜೊತೆಗೆ ರೆಸ್ಪೆಕ್ಟ್ ಕೂಡ ಕೊಡ್ತಾ ಇಲ್ಲ ಯಾರಿಗೂ ಕೂಡ. ಅವ್ರು ಮುಂಚೆ ಕೂಡ ಯಾರಿಗೂ ಕೊಡ್ತಾ ಇರಲಿಲ್ಲ, ಈಗ ತುಂಬ ಕಾನ್ಫಿಡೆಂಟಾಗಿ ಅವರು ರೆಸ್ಪೆಕ್ಟ್ ಕೊಡ್ತಾ ಇಲ್ಲ. ಲೋ ಸಮೀರಾ ಅಂತವ್ರೆ, ಮಟಣ್ಣ ಅಂತವ್ರೆ, ಮುಟ್ಟಾಳ್ ಅಂತವ್ರೆ ಅನ್ಕೊಳ್ಳಿ, ತೊಂದರೆ ಇಲ್ಲ. ತಿಮ್ರೋಡಿ ಅಂತವ್ರೆ. ನ್ಯಾಯ ಸಿಗುತ್ತೋ ಸಿಗಲ್ವೋ ಸೆಕೆಂಡ್ರಿ. ಆಲ್ರೆಡಿ ಅವ್ರ ಪ್ರಕಾರ ಆಲ್ರೆಡಿ ನಾವು ಗೆದ್ಬಿಟ್ಟಿದೀವಿ ಅಂತ ಅವ್ರು ಅನ್ಕೊಂಡ್ಬಿಟ್ಟಿದ್ದಾರೆ. ಬಟ್ ಈ ಒಂದು ವಿಚಾರದಲ್ಲಿ ಕಿರಿಕ್ ಕೀರ್ತಿ ಅವರು ಮಾತಾಡಿದಂಥ ಒಂದು ಮಾತು ನನಗೆ ಕನೆಕ್ಟ್ ಆಗುತ್ತೆ. ಅದು ಯಾವುದು ಅಂತ ನಾನು ಹೇಳ್ತೀನಿ. ಪ್ಲಸ್ ಅದ್ರ ಜೊತೆಗೆ ತುಂಬ ಕಾನ್ಫಿಡೆಂಟಾಗಿ, ತುಂಬ ಖುಷಿಯಾಗಿ, ಬಹುಶಃ ಹಾಲು ಬರೀ ಎಣ್ಣೆ ಅಷ್ಟೇ ಕುಡ್ದಿರಲ್ಲ, ಹಾಲು ಕೂಡ ಕುಡಿದು ಮಲಗಿರ್ತಾರೆ ಅಂತ ಅನ್ಕೊಂತೀನಿ ಹೊಟ್ಟೆ ತುಂಬ. It's okay, ದೇವರವ್ರನ್ನ ಚೆನ್ನಾಗಿಟ್ಟಿರಲಿ. ಆದಷ್ಟು ಬೇಗ ಸತ್ಯ ಸಾಗಿದೆ, ನಿಜವಾದ ಸತ್ಯ ಏನಿದೆ ಅದು ಆಚೆ ಬಂದೇ ಬರುತ್ತೆ. ಅವತ್ತಿನ ದಿನ ಏನು ಮಾತಾಡ್ತಾರೋ ಗೊತ್ತಿಲ್ಲ. ಬಟ್ ಅದಾದಮೇಲೆ ನೆಕ್ಸ್ಟ್ ವಿಚಾರಕ್ಕೆ ಬಂದರೆ, ನಮ್ಮ ಅಜ್ಜಿ ಮಾತಾಡ್ತಾ ಮಾತಾಡ್ತಾ ಸುಜಾತ ಭಟ್ ಅವರು ಒಂದು ತಪ್ಪು ಮಾಡಿಬಿಟ್ಟಿದ್ದಾರೆ. ಕಲ್ಲು ಒಡೆದ್ಬಿಟ್ಟು ನಾವು ದಂಗೆ ಏಳಬೇಕು ಅಂತಂದೇಳಿ. ಸೊ ಅಜ್ಜಿ,
ನನಗೆ ಏನು ಅಂತ ಹೇಳಿದ್ರೆ ಅಲ್ಲಿ ಎರಡು ಕಲ್ಲು ಹೊಡೆದು ನಾವು ದಂಗೆ ಏಳ್ಬೇಕು.
ನಿಮ್ಮ ತಂಟೆಗೆ ನಾವು ಬರ್ತಾ ಇಲ್ಲ ಅಜ್ಜಿ, ನಮ್ಮನ್ನು ಬಿಟ್ಬಿಡಿ. ಸೊ ನಿಮ್ಮ ಬಗ್ಗೆ ಸಪೋರ್ಟ್ ಮಾಡಿದ್ದಕ್ಕೆ ನಮ್ಗೆ ಒಳ್ಳೆ ರೆಸ್ಪೆಕ್ಟ್ ಸಿಕ್ಕಿದೆ, ನಿಜವಾಗ್ಲೂ ತುಂಬ ಖುಷಿ ಆಗ್ತಿದೆ. ನಿಮ್ಮ ತಂಟೆಗೆ ನಾವು ಬರ್ತಾ ಇಲ್ಲ, ಅದೇನೋ ಕಲ್ಲು ಹೊಡೆದು ದಂಗೆ ನೀವು ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಚಾರಕ್ಕೆ ಬಂದರೆ, ನಮ್ಮ ಗಿರೀಶ್ ಮಟ್ಟಣ್ಣವರ್ ಅವರು SIT ತನಿಖೆಗೆ ಅವರನ್ನು ಕೂಡ ಕರೆದಿರ್ತಾರೆ. ಮಹೇಶ್ ಶೆಟ್ಟಿ ತಿಮರೋಡಿ ಅವರಾದ್ಮೇಲೆ, ಸಮೀರ್ ಅವರಾದ್ಮೇಲೆ ಗಿರೀಶ್ ಮಟ್ಟಣ್ಣವ್ರನ್ನು ಕೂಡ ಕರೆದಿರ್ತಾರೆ. ಸೊ ಈ ಒಂದು ಪ್ರೊಸೆಸ್ಸಲ್ಲಿ ಗಿರೀಶ್ ಮಟ್ಟಣ್ಣವರ್ ಅವ್ರಿಗೆ ನಡುಕ ಬಂದು ಹೋಗಿರುತ್ತೆ. ಹೌದು, ಗಿರೀಶ್ ಮಟ್ಟಣ್ಣವರ್ ಅವರು SIT ತನಿಖೆಗೆ ಹೋಗ್ಬೇಕಾದ್ರೆ ಗಡ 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 ನಡುಕ್ತಾ ಹೋಗಿದ್ದಾರೆ, ಎದುರ್ಕೊಂಡು ಹೋಗಿದ್ದಾರೆ. ಯಾಕೆ ಅಂತಂದ್ರೆ ತಪ್ಪು ಮಾಡಿದಾರಲ್ಲ ಅದಕ್ಕೆ ಅಂತ ನೀವು ಅನ್ಕೊಂತಾ ಇದ್ದೀರಾ? ಇಲ್ಲ, ಅವರು ಇಂಡೈರೆಕ್ಟ್ಲಿ ಗುಮ್ತಾ ಇರೋದು ಯಾವ ರೀತಿ ಅಂತಂದ್ರೆ, ಈ SIT ತನಿಖೆಗೆ ಅಂತಂದೇಳಿ ಗಿರೀಶ್ ಮಟ್ಟಣ್ಣವರ್ ಅವ್ರನ್ನ ಕರೆದ ಮೇಲೆ ಅವ್ರು ಅಲ್ಲಿ ಹೋಗಿ ಏನೇನೆಲ್ಲ ಮಾತಾಡಿದ್ದಾರೆ, ಅವ್ರು ಏನೇನೆಲ್ಲ ಕ್ವಶನ್ಗಳು ಕೇಳಿದ್ದಾರೆ ಅಂತಂದ್ರೆ, ಫಸ್ಟ್ ಗಿರೀಶ್ ಮಟ್ಟಣ್ಣವರ್ ಅವರು ಕೇಳಿದ್ರಂತೆ, ಜಗತ್ತಲ್ಲಿ ಎಷ್ಟು ಮುಸ್ಲಿಂ ರಾಷ್ಟ್ರಗಳಿದಾವೆ ಅಂತ. ಇವರೊಂದು ನಂಬರ್ ಹೇಳಿದ್ದಾರೆ. ಎಷ್ಟು ಕ್ರಿಶ್ಚಿಯನ್ ರಾಷ್ಟ್ರಗಳಿದಾವೆ ಅಂತ ಅದಕ್ಕೂ ಒಂದು ನಂಬರ್ ಹೇಳಿದ್ದಾರೆ. ಅದಾದ್ಮೇಲೆ ನೆಕ್ಸ್ಟು ಈ ಬುರುಡೆ ತಗೊಂಬಂದಿದ್ರಲ್ಲ SIT ತನಿಖೆಗಂತ, ಆ ಬುರುಡೆ ಯಾವ ಶೋರೂಮಿಂದ ತಗೊಂಬಂದಿದ್ದು ಅಂತ ಕೇಳಿದ್ರಂತೆ. First of all at least ಯಾವ ಶೋರೂಮ್ಗಳಲ್ಲಿ ಬುರುಡೆ ಕೊಡ್ತಾರಂತ ನನಗೂ ಗೊತ್ತಿರಲಿಲ್ಲ. ಇತ್ತೀಚೆಗೆ ಅದು ಈ ಒಂದು ಕೇಸಲ್ಲೇ ಗೊತ್ತಾಗಿದ್ದು ನನಗೆ. ಅದು ಮೇಲಿಂದ ಈ ಥರ ಕ್ವಶನ್ ಕೇಳಿದಾರೆ ಅಂತ ಕೇಳಿದ ಮೇಲೆ ನನಗೆ ಗೊತ್ತಾಗಿದ್ದು ಶೋರೂಮಲ್ಲೂ ಕೂಡ ಬುರುಡೆಗಳು ಸಿಗ್ತವೆ ಅಂತ. ವಾವ್. ಸೊ ಅವ್ರು ಕೇಳಿದ್ರಂತೆ, ಶೋರೂಮಲ್ಲಿ ತೊಗೊಂಬಂದ್ರಿ, ಯಾವ ಶೋರೂಮಲ್ಲಿ ತೊಗೊಂಡ್ಬಂದ್ರಿ, ಅಡ್ರೆಸ್ ಕೊಡಿ, ತುಂಬ ಚೆನ್ನಾಗಿ ಪೇಂಟ್ ಹೊಡೆದಿದ್ದ ಆ ಕಾರ್ಪೆಂಟ್ರು ಅಂತಂದೇಳಿ. ಅದಕ್ಕೆ ಗಿರೀಶ್ ಮಟ್ಟಣ್ಣವರ್ ಅವರು ಆ ಪೇಂಟ್ ಹೊಡೆದವನು ಏನಿದ್ದ ಅವನ ಅಡ್ರೆಸ್ನ ಕೊಟ್ಟು ಬಂದಿದ್ದಾರೆ. ಯಾಕೆ ನಂಬಿಕೆ ಬರ್ತಾ ಇಲ್ವಾ? ಅರೆ ಏನು ಮಾಡೋದೀಗ?
It's okay, ನಂಬಿಕೆ ಬರೋದಕ್ಕೆ ಅಂತಾನೆ ಅವ್ರದ್ದೊಂದು ಮಾತಾಡಿರ್ತಕ್ಕಂಥ ಗಿರೀಶ್ ಮಟ್ಟಣ್ಣವರ್ ಅವರು ಅವ್ರ ಬಾಯಲ್ಲೇ ಹೇಳಿರ್ತಕ್ಕಂಥ ಒಂದು ಬೈಟ್ ಇದೆ, ನೋಡ್ಕೊಂಬಿಡಿ.
SITಗೆ ನನಗೆ ಕರೆದಿದ್ರು. SIT ಕಚೇರಿ ಮೆಟ್ಲು ಹತ್ತಿದ ಕೂಡಲೇ ಎದೆ ಡವ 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 ಅನ್ನೋಕೆ ಶುರು ಆಯಿತು. ಒಳಗಡೆ ಹೋದ ತಕ್ಷಣನೇ ಜಗತ್ತಿನ ಭೂಪಟ ತೋರಿಸಿ ಎಷ್ಟು ಮುಸ್ಲಿಂ ರಾಷ್ಟ್ರಗಳಿದೆ ಜಗತ್ತಿನಲ್ಲಿ ಅಂತ ಕೇಳಿದರು. ನಾನು ಒಂದು ನಂಬರ್ ಕೊಟ್ಟೆ. ಆಮೇಲೆ ಮತ್ತೆ ಭೂಪಟ ತೋರಿಸಿ ಎಷ್ಟು ಕ್ರಿಶ್ಚಿಯನ್ ರಾಷ್ಟ್ರಗಳಿದೆ ಅಂತ ತೋರಿಸಿದ್ರು, ಕೇಳಿದರು. ಆಮೇಲೆ ಯಾವ್ಯಾವ ಮೌಲ್ವಿ, ಯಾವ್ಯಾವ ಶೇಖ್, ಯಾವ್ಯಾವ ಪಾದ್ರಿ ದೇವಸ್ಥಾನವನ್ನು ಹಾಳು ಮಾಡೋದಕ್ಕೆ ಎಷ್ಟೆಷ್ಟು ದುಡ್ಡು ಕೊಟ್ಟರು ಅಂತ ಕೇಳಿದರು. ಅದನ್ನ ಪೂರ್ತಿಯಾಗಿ ನಾನು ಹೇಳಿದೆ. ಆಮೇಲೆ ಬುರುಡೆ ಯಾವ ಶೋರೂಮ್ ಇದ್ರ ತಂದಿದ್ದೀರಿ ಅಂತ ಕೇಳಿದರು. ಯಾವ ಕಾರ್ಪೆಂಟರ್ ಪೇಂಟ್ ಹಚ್ಚಿದ್ದ ಅಂತ ಕೇಳಿದರು. ಯಾವ ಕಾರ್ಪೆಂಟರ್ ಪೇಂಟ್ ಹಚ್ಚಿದ್ದ, ಆ ಪೇಂಟರ್ದು ವಿಸಿಟಿಂಗ್ ಕಾರ್ಡ್ ಕೂಡ ಕೊಟ್ಟು ಬಂದಿದ್ದೀನಿ.
ನೋಡಿದ್ರಲ್ಲ ಹೆಂಗೆ ಸುತ್ಕೊಂಡು ಹೊಡೆದಿದ್ದಾರೆ ಅಂತ ಆ ಒಂದು ವಿಡಿಯೋ ಬೈಟೇ ಹೇಳ್ತಾ ಇದೆ. ಸೊ ಅದ್ರ ಬಗ್ಗೆ ನಾನು ಜಾಸ್ತಿ ಮಾತಾಡೋ ಅವಶ್ಯಕತೆ ಇಲ್ಲ. ಅದಾದ್ಮೇಲೆ ನೆಕ್ಸ್ಟು ಮುಂದಿನ ವಿಚಾರಕ್ಕೆ ಬಂದ್ರೆ, ಈ ಭೀಮಾ ಮತ್ತೆ ಸಮೀರ್ ಈ ಒಂದು ಇಂಟರ್ಫಿಯರ್ ಅಲ್ಲಿ ಸಮೀರ್ ಅವರು ಒಂದು ಇಂಟರ್ವ್ಯೂ ತಗೊಂಡಿದ್ದಾರೆ. ಬಹುಶಃ ನನಗೆ ಗೊತ್ತಿರೋ ಹಾಗೆ, ನನಗೆ ಅನ್ಸೋ ಹಾಗೆ ಸಮೀರೇ ಫಸ್ಟು ಚಿನ್ನಯ್ಯ ಅಲಿಯಾಸ್ ಭೀಮನನ್ನ ಇಂಟರ್ವ್ಯೂ ಮಾಡಿದ್ದು ಅಂತ ಅನ್ಕೊಂತೀನಿ. ಅದಕ್ಕೋಸ್ಕರನೇ ಆ ಒಂದು ಇಂಟರ್ವ್ಯೂ ಆದ್ಮೇಲೆನೆ ಆ ಒಂದು ಶಿವತಾಂಡವ ಶುರು ಅಂತಂದೇಳಿ ಅಷ್ಟು ಕಾನ್ಫಿಡೆಂಟ್ ಆಗಿ ಆ ವಿಡಿಯೋ ಮಾಡಿದ್ರು ಅಂತ ಅನ್ಸುತ್ತೆ. ಯಾಕೆಂದ್ರೆ ಆ ಒಂದು ವಿಡಿಯೋದಲ್ಲಿ ಎಲ್ಲಾ ಸತ್ಯಗಳನ್ನ ಆ ಭೀಮಾ ಹೇಳಿದಾನೆ. ಯಾಕೆ ಅಂತಂದ್ರೆ, ಯಾಕೆ Bhima alias Chinnaiah SIT ತನಿಖೆಗೆ ಹೋಗೋಕ್ಕಿಂತ ಮುಂಚೆ, ಬುರುಡೆ ತಗೊಂಡು ಸ್ಟೇಷನ್ಗೆ ಹೋಗೋಕ್ಕಿಂತ ಮುಂಚೆನೆ ಈ ಒಂದು ವಿಡಿಯೋ ಬೈಟ್ ಕೊಟ್ಬಿಟ್ಟು ಹೋದ ಅಂತಂದ್ರೆ, ನಾನು ಕಾಡಲ್ಲಿ ಹುಡ್ಕೋದಕ್ಕೆ ಅಂತ ಹೋದಂಥ ಸಂದರ್ಭದಲ್ಲಿ ನನ್ನ ಒಂದು ಜೀವಕ್ಕೆ ಏನಾದರೂ ಆಪತ್ತಾಯ್ತು ಅಂತಂದ್ರೆ ನಾನು ಆಲ್ರೆಡಿ ಹೇಳಿರ್ತಕ್ಕಂಥ ಒಂದು ವಿಡಿಯೋ ಬೈಟ್ ಇರಲಿ ಅಂತಂದೇಳಿ ಮುಂಚೆನೆ ಸತ್ಯ ಹೇಳ್ಬಿಟ್ಟು ಆ ಒಂದು ವಿಡಿಯೋ ರೆಕಾರ್ಡ್ ಇಟ್ಕೊಂಡು ಅದಾದ ನಂತರ ಬಂದಿದ್ದಾರೆ. ಇದು ಬುದ್ಧಿವಂತಿಕೆ ಅಂತ ಅನ್ಸುತ್ತೆ ನನಗೆ. ಈ ವಿಚಾರದಲ್ಲಿ ತುಂಬ ಖುಷಿಯಾಗಿದ್ದು ಪ್ಲಸ್ ಬೇಜಾರಾಗಿದ್ದು ಒಂದು ವಿಚಾರ ಇದೆ. ಏನಪ್ಪಾ ಅಂತಂದ್ರೆ, ಸಮೀರ್ ಮತ್ತೆ ಭೀಮಾ ಇವರಿಬ್ಬರ ಒಂದು ಕನ್ವರ್ಸೇಷನ್ ಅಲ್ಲಿ ಮತ್ತೊಂದು ವಿಡಿಯೋ ಬೈಟ್ ಸಿಕ್ತು ನನಗೆ. ಅದನ್ನ ಕೇಳಿದಾಗ ತುಂಬಾ ಬೇಜಾರಾಯಿತು. ಯಾರೋ ರಾಜೇಂದ್ರ ರಾಯ್ ಅಂತೆ, ಇವರು ಚಿಕ್ಕದಣಿಗಳ ಒಂದು ತೋಟದ ಮಾಲೀಕನೋ ಅಥವಾ ತೋಟ ನೋಡ್ಕೊಳ್ಳೋ ಅಂತನೋ ಇರ್ಬೇಕು ಮೇ ಬಿ. ತೋಟಗಳನ್ನ ನೋಡ್ಕೊಳ್ಳೋದಕ್ಕಿಂತ ಒಬ್ಬ ನೇಮಿಸಿರ್ತಾರಲ್ವ, ಆ ತೋಟಗಳನ್ನ ನೋಡ್ಕೊಳ್ಳೋಂಥ ವ್ಯಕ್ತಿ ಆಗಿರ್ತಾನೆ, ಲೈಕ್ ಮ್ಯಾನೇಜರ್ ಥರ. ಸೊ ಅವನು ಈ ಆನೆ ಮಾವುತ ಕೇಸಲ್ಲಿ ಇನ್ವಾಲ್ವ್ ಆಗಿದ್ದಾನೆ. ಹೌದು, ಆನೆ ಮಾವುತ ಕೇಸಲ್ಲಿ ಆನೆ ಮಾವುತನ ತಂಗಿ ಮೇಲೆ ರಾಜೇಂದ್ರ ರಾಯ್ ಕಣ್ಣಿಟ್ಟಿದ್ದಂತೆ. ಹೇಗಾದ್ರೂ ಮಾಡಿ ಅವಳನ್ನು ಪಡಿಬೇಕು ಅಥವಾ ಅನುಭವಿಸ್ಬೇಕು ಅಂತ ಏನೋ ಒಂದು ಆಸೆ ಇಟ್ಕೊಂಡಿರ್ತಾನೆ. ಅದು ಆಗದೆ ಇರೋ ಕಾರಣಕ್ಕೋ ಅಥವಾ ನಿಜವಾಗ್ಲೂ ಆಗಿದ್ದಕ್ಕೋ ಅಥವಾ ನಿಜವಾಗ್ಲೂ ಮಾಡಿದಾನೋ ಅಥವಾ ಮಾಡಿಲ್ವೋ, ಡೈರೆಕ್ಟಾಗಿ ಸಾಯಿಸಿದಾರೋ ಇದು ಯಾವುದು ಗೊತ್ತಿಲ್ಲ. ಆದ್ರೆ ಆನೆ ಮಾವುತನ ಒಂದು ಇನ್ಸಿಡೆಂಟ್ ನಡೆದಂತ ಒಂದು ಪ್ರಕರಣದಲ್ಲಿ ಆ ರಾಜೇಂದ್ರ ರೈ ಕೂಡ ಇನ್ವಾಲ್ವ್ ಆಗಿದ್ದಾನೆ, ಅವರ ಕೈವಾಡ ಕೂಡ ಇದೆ, ಚಿಕ್ಕ ದಣಿಗಳು ಅವ್ರ ಕೈಲಿ ಹೇಳಿ ಮಾಡಿಸಿದ್ದಾರೆ ಅಂತಂದೇಳಿ ಸ್ವತಃ ನಾನು ಹೇಳ್ತಾ ಇಲ್ಲ, ಭೀಮಾ ಅಲಿಯಾಸ್ ಚಿನ್ನಯ್ಯ ಹೇಳ್ತಾ ಇದ್ದಾನೆ. ಆ ಒಂದು ವಿಡಿಯೋ ಬೈಟ್ ಇದೆ, ಅದು ನೀವು ನೋಡ್ಕೊಂಬನ್ನಿ.
ಆನೆ ಮಾವುತನ ಬಗ್ಗೆ ಹೇಳಬೇಕು ಅಂದರೆ, ಆ ಆನೆ ಮಾವುತನ ತಂಗಿಯ ಬಗ್ಗೆ ಅವನಿಗೊಂದು ಕೆಟ್ಟ ದೃಷ್ಟಿ ಇತ್ತು. ಯಾರು? ರಾಜೇಂದ್ರ ರೈ ಅಂತ ಒಬ್ಬ ಇದ್ದಾನೆ, ಸೂಪರ್ವೈಸರ್ ಅವನು, ತೋಟದ ಸೂಪರ್ವೈಸರ್. ಅವನಂದರೆ ಸಣ್ಣ ದನಿಗಳಿಗೆ ತುಂಬ ಕ್ಲೋಸು, ತೋಟದ ಸೂಪರ್ವೈಸರ್. ಅವನು ಎಂತ ಮಾಡುದು, ಇವಳನ್ನು ವಂಚಾಯಿಕೊಂಡೇ ಇದ್ದ. ಆಗಾಗ ಹೋಗುದು, ಅವರ ಮನೆ ಹತ್ರ ಎಲ್ಲ ಸುತ್ತಾಡಿಕೊಂಡು ತೋಟ ನೋಡುವಾಗ ಹೋಗಿ ಎಲ್ಲ ಇದು ಮಾಡ್ಕೊಂಡಿದ್ದ. ನನ್ನ ಹತ್ರ ಸಹ ಮಾತಾಡುವಾಗಲೇ ಅವಳ ಬಗ್ಗೆ ಎಲ್ಲ ಕೆಟ್ಟ ಭಾವನೆಯಲ್ಲಿ ಹೇಳಿದ್ದು ನಾನು ಕೇಳಿದ್ದೇನೆ. ಹಾಗೆ ಅವತ್ತು ರಾತ್ರಿ ಅವನೇ ಮುಗಿಸಿದ್ದಾನೆ ಅಂತ ನನಗೆ ಕನ್ಫರ್ಮ್ ಗೊತ್ತು, ಯಾಕಂದರೆ ಅವನು ತುಂಬ ವಂಚಾಗ್ತಾ ಇದ್ದ.
ಹಾಗಾದರೆ ಅವತ್ತಿನ ದಿನ ನಾರಾಯಣ, ಆನೆ ಮಾವುತ ನಾರಾಯಣ ಏನಿದ್ರು ಅವ್ರ ಮನೆಗೆ ನುಗ್ಗಿ ನಾರಾಯಣ ಅವ್ರನ್ನ ಸಾಯಿಸಿ ಅಂಡ್ ಅವ್ರ ತಂಗಿ ಯಮುನಾ ಅವ್ರನ್ನ ಮಾಡೋ ಇದರಲ್ಲಿ ರಾಜೇಂದ್ರ ರೈದು ಕೈ ಇದೆಯಾ?
ಖಂಡಿತ ಇದೆ, ಖಂಡಿತ ಇದೆ. ರಾಜೇಂದ್ರ ರೈ ಇದು ಖಂಡಿತ ಇದೆ. ಅದು ಸಣ್ಣ ದನಿಗಳು ಏಲೇ ಮಾಡಿಸಿರೋದು, ಬೇರೆ ಯಾರಿಲ್ಲ.
ಓಕೆ, ನೋಡಿದ್ರಲ್ವಾ? ಸೊ ಸಾಕಷ್ಟು ವಿಡಿಯೋ ಬೈಟ್ಗಳು ಸಿಗ್ತಾ ಇದ್ದಾವೆ. ಆದರೆ ಜನ ಇನ್ನೂ ಕೇಳ್ತಾರೆ, ಸಾಕ್ಷಿ ಇಲ್ವಾ ನಿಮ್ಮ ಹತ್ರ? ಓ ಇದೇನಾ, ತಗೊಂಡೋಗಿ ಅಂತಾರೆ. ಸಾಕ್ಷಿ ಇದೆ ಸ್ವಾಮಿ, ಬಟ್ ಸಾಕ್ಷಿ ಇದೆ, ಸ್ವಲ್ಪ ಕಂಪ್ಲೇಂಟ್ ತಗೊಳ್ಳಿ ಅಂತಂದ್ರೆ ಮೇಲ್ಗಡೆ ಯಾರು ತಗೋತಾ ಇಲ್ಲ. ಈ ಥರದೊಂದಷ್ಟು ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಯಾಕೆ ಅಂತಂದ್ರೆ ನೀವು ಯಾರ ವಿರುದ್ಧ ಕಂಪ್ಲೇಂಟ್ ಕೊಡ್ತಾ ಇರೋದು ಅನ್ನೋದನ್ನ ಸ್ವಲ್ಪ ತಲೆಯಲ್ಲಿ ಇಟ್ಕೊಳ್ಳಿ. ಸೊ ಗೌರ್ನಮೆಂಟ್ ವಿರುದ್ಧನೇ ಕಂಪ್ಲೇಂಟ್ ಕೊಡೋದಕ್ಕೆ ಹೋದ್ರೆ ಗೌರ್ನಮೆಂಟೇ ಅದ್ರ ಬಗ್ಗೆ ಕಂಪ್ಲೇಂಟ್ ಹೆಂಗ್ ತಗೊಳುತ್ತೆ? ಸೊ ಆ ಥರ ಆಗೋಗಿದೆ ಈಗ ಪರಿಸ್ಥಿತಿ. ತುಂಬಾ ಜನ ಅನ್ಕೊಂತೀರಾ ನಿಮಗೆ ಸಾಕ್ಷಿ ಇದ್ರೆ ದಯವಿಟ್ಟು ಅಲ್ಲಿ ತಗೊಂಡೋಗಿ ಮಾತಾಡಿ, ಇಲ್ಲೇನಕ್ಕೆ ಮಾತಾಡ್ತಾ ಇದ್ದೀರಾ, ಯಾಕೆ ಬಡ್ಕೋತಾ ಇದ್ದೀರಾ ಅಂತಂದೇಳಿ. ಇದು ಬಿಟ್ಟು ಬೇರೆ ದಾರಿನೇ ಕಾಣಿಸ್ತಾ ಇಲ್ಲ. ಇದೇ ಲಾಸ್ಟ್ ಆಪ್ಷನ್ ಉಳಿದಿದೆ ಸೌಜನ್ಯ ಪರ ಹೋರಾಟಗಾರರಿಗೆ ಅಷ್ಟೇ. ಇದಾದ್ಮೇಲೆ ನೆಕ್ಸ್ಟ್ ಇನ್ನೊಂದು ಮಾತನ್ನು ನಾನು ಹೇಳಿದ್ದೆ. ಯಾವ್ದಪ್ಪ ಅಂತಂದ್ರೆ, ಕಿರಿಕ್ ಕೀರ್ತಿ ಅವರು ಅವರ ವಿಡಿಯೋದಲ್ಲಿ ಹೇಳಿದಂಥ ಒಂದು ಮಾತು ನನಗೆ ಅನ್ವಯಿಸುತ್ತೆ ಅಂತಂದೇಳಿ. ಯಾವುದಪ್ಪ ಅದು ಅಂತಂದ್ರೆ, ಒಂದೇ ಒಂದು ಪೇಜ್ ಅಂದರೆ ಈಗ ನಿಮಗೆಲ್ಲ ಗೊತ್ತು, ಸಮೀರ್ ಮಾಡಿದಂಥ ಒಂದು ವಿಡಿಯೋಗೆ ಕಾಪಿ ರೈಟ್ ಫ್ರೀ ಕೊಟ್ಟಿದ್ರು. I mean ಯಾರಾದರೂ ಕೂಡ ಅವರ ವಿಡಿಯೋನ ತಗೊಂಡು ಹಾಕೋಬೋದಿತ್ತು ಅವರವರ ಪೇಜಲ್ಲಿ, ಆ ಒಂದು ವಿಷಯ ಸ್ಪ್ರೆಡ್ ಆದರೆ ಸಾಕು ಅಂತಂದೇಳಿ. ಬಟ್ ಅದಾದಮೇಲೆ ಫೇಸ್ಬುಕ್ ಪೇಜಲ್ಲಿ ಯಾರೋ ಒಂದಿಬ್ಬರು, I think ಅವರ ಅಪೋಸಿಟ್ ಅನ್ಕೊಂತೀನಿ, ಸಮೀರ್ನ ಒಂದು ವಿಡಿಯೋ ಬೈಟ್ಗಳನ್ನ ಇಟ್ಕೊಂಡು ಟ್ರೋಲ್ ಮಾಡಿದ್ದಕ್ಕೆ ಅದಕ್ಕೆ ಸಮೀರ್ ಕಾಪಿ ರೈಟ್ ಕೊಡ್ತಾರೆ. ಸೊ ಕಾಪಿ ರೈಟ್ ಕೊಟ್ಟು ಆ ಒಂದು ವಿಡಿಯೋನ ಡಿಲೀಟ್ ಮಾಡಿಸ್ತಾರೆ. ಪ್ಲಸ್ ಯಾರ್ದೋ ಒಬ್ರದ್ದು ಚಾನಲ್ಲೇ ಕೂಡ ಹೋಯ್ತು ಅಂತಲೇ ಕೇಳ್ಪಟ್ಟೆ, ನನಗೆ ಕ್ಲಿಯರಾಗಿ ನೆನಪಿಲ್ಲ. ಬಟ್ ವಿಡಿಯೋ ಡಿಲೀಟ್ ಮಾಡಿಸಿದ್ದಂತೂ ನಿಜ ಅಂತೆ, ರಿಪೋರ್ಟ್ ಮಾಡಿ. ಈ ಒಂದು ವಿಷಯಕ್ಕೆ ಬಂದಾಗ ಕಿರಿಕೀರ್ತಿ ಅವರು ಈ ಒಂದು ವಿಷಯ ಹೇಳ್ತಾ ಹೇಳ್ತಾ ತುಂಬ ತುಂಬ ಖುಷಿಯಾಗಿ ಹೇಳ್ತಾರೆ. ಎಷ್ಟು ಯಾವ ರೀತಿ ಅಂತಂದ್ರೆ, ಬರೀ 15,000 ಫಾಲೋವರ್ ಇರೋಂಥ ಒಬ್ಬ ಹುಡುಗ, ಯಾರೋ ಒಬ್ಬ ಸಾಮಾನ್ಯ ಹುಡುಗ, 15,000 ಫಾಲೋವರ್ ಇರೋ ಹುಡುಗ ಸಮೀರ್ನನ್ನೇ ಎದುರಿಸ್ತಾನೆ ಅಂದ್ರೆ ಥೂ ಅಂತಂದೇಳಿ ಒಂದು ಮಾತನ್ನ ಹೇಳ್ತಾರೆ.
ಒಬ್ಬ 15,000 ಫಾಲೋವರ್ ಇರೋಂಥ ಹುಡುಗಂಗೆ ಸಮೀರ್ ಎದುರ್ಕೊಂಡ್ಬಿಟ್ಟ ಅಂತ ಒಂದು ಮಾತು ಹೇಳ್ತಾರೆ. ಹಾಗಾದ್ರೆ ನನಗೂ ಕೂಡ ಫೇಸ್ಬುಕ್ಕಲ್ಲಿ ಆ ಟೈಮಲ್ಲಿ ಇದ್ದಿದ್ದು ಬಹುಶಃ ಈ ಒಂದು 15 ದಿನಕ್ಕೆ ಕೆಳಗಡೆ ಇದ್ದಿದ್ದು ನನಗೂ ಕೂಡ ಒಂದು 20,000 ಫಾಲೋವರ್ಸ್ ಅಷ್ಟೇ. ಹಾಗಾದರೆ ಕಿರಿಕ್ ಕೀರ್ತಿ ಅವ್ರು ನನ್ನ ವಿಡಿಯೋ ಕೂಡ ಡಿಲೀಟ್ ಮಾಡಿಸಿದ್ರು. ಹಾಗಾದರೆ ಅವತ್ತಿನ ದಿನ 15,000 ಫಾಲೋವರ್ಸ್ ಇರೋಂಥ ಹುಡುಗ ಸಮೀರ್ನನ್ನ ಎದುರಿಸಿದ್ದ ಅನ್ನೋ ಮಾತು ನಿಜ ಅಂತ ನಾವು ಒಪ್ಕೋಬೇಕು ಅನ್ನೋದಾದರೆ, ಈಗ 20,000 ಫಾಲೋವರ್ಸ್ ಇದ್ದಂಥ ನಾನು ವಿಡಿಯೋ ಮಾಡಿದ್ದಕ್ಕೆ ನೀವು ನನ್ನ ವಿಡಿಯೋ ಕೂಡ ಡಿಲೀಟ್ ಮಾಡಿಸಿದ್ರಿ ಕಿರಿಕ್ ಕೀರ್ತಿ ಅವರು. ಹಾಗಾದರೆ ನೀವೇನಾದರೂ ನನಗೆ ಎದುರ್ಕೊಂಡು <clears throat> okay ಅದು ಬಿಡಿ, ಅದೆಲ್ಲ ಯಾರು ನನಗೆ ಗೊತ್ತಿಲ್ಲ, ಅದು ನನಗೇನೋ ಹಂಗೆ ಅನ್ನಿಸ್ತು. ಸೊ ಚೈನ್ ಲಿಂಕ್ ಕನೆಕ್ಷನ್ ಆ ರೀತಿ ಅನ್ನಿಸ್ತು, ಅದಕ್ಕೋಸ್ಕರ ಕೇಳಿದೆ. It's okay, ನಿಮಗೆ ಖುಷಿಯಾಗಿದೆ ಇವಾಗ, ಖುಷಿ ಪಡಿ. ನನಗೂ ಗೊತ್ತಿಲ್ಲ ಸತ್ಯ ನಿಮ್ಮ ಪರ ಇದೇನೋ ಅಥವಾ ಇವ್ರ ಪರ ಇದೇನೋ. ನ್ಯಾಯ ಈಗ ಸದ್ಯದ ಮಟ್ಟಿಗೆ ನೀವು ನ್ಯಾಯದ ಹಾದಿಲಿದ್ದೀರಿ ಅಂತ ಅನ್ಕೊಂತಾ ಇದ್ದೀರಾ. ಬಟ್ ನಾವುಗಳು ಅನ್ಕೊಂತಾ ಇರೋದೇನಪ್ಪ ಅಂತಂದ್ರೆ ನಮ್ಗಿನ್ನೂ ನ್ಯಾಯ ಸಿಗ್ತಾ ಇಲ್ಲ ಅಂತ ನಾವು ಅನ್ಕೊಂತಾ ಇದೀವಿ. ನೀವು ಅನ್ಕೊಂತಾ ಇದ್ದೀರಾ ನಾವು ಒಂದು ಸತ್ಯದ ಹಾದಿಲಿದ್ದೀವಿ, ನಮಗೆ ನ್ಯಾಯ ಧರ್ಮ ಎಲ್ಲ ಗೊತ್ತಿದೆ, ನಾವು ಮಾಡ್ತಾ ಇರೋದೆಲ್ಲ ಕರೆಕ್ಟು, ಅದಕ್ಕೋಸ್ಕರನೇ ಎಲ್ಲ ಒಳ್ಳೇದಾಗ್ತಾ ಇದೆ, ನಾವು ಆಲ್ರೆಡಿ ಗೆದ್ದಿದ್ದೀವಿ ಅಂತ ನೀವು ಅನ್ಕೊಂಡಿದ್ದೀರಾ. ಬಟ್ ನಿಜ ಹೇಳ್ಬೇಕು ಅಂತಂದ್ರೆ ನಮ್ಗಳಿಗಿನ್ನೂ ನ್ಯಾಯ ಸಿಕ್ಕಿಲ್ಲ. ಯಾಕೆ ಅಂತಂದ್ರೆ ಇದ್ದಂಥ ಸಾಕ್ಷಿಗಳೆಲ್ಲ ಕೂಡ ನಾಶ ಆಗಿತ್ತು. ಉಳಿದಂಥ ಒಂದೇ ಒಂದು ಸಾಕ್ಷಿ ಅಂದ್ರೆ ಭೀಮಾ. ಅದಕ್ಕೋಸ್ಕರ ಭೀಮಾ ಅನ್ನೋ ಒಂದು ಮರದ ಕಾಂಡ, ಆ ಒಂದು ಕೊಂಬೆ ಏನಿದೆ ಅದನ್ನ ಹಿಡ್ಕೊಂಡು ನಾವು ಅಳ್ಳಾಡಿಸ್ತಾ ಇದ್ದೀವಿ ಅಷ್ಟೇ. ಅವರ ಒಂದು ಮಾತಾಡಿರ್ತಕ್ಕಂಥ ವಿಡಿಯೋ ಬೈಟ್ಗಳೇನಿದೆ ಅದೆಲ್ಲ ಇಟ್ಕೊಂಡು ನಾನು ಮಾತಾಡ್ತಾ ಇದ್ದೀನಿ. ಪ್ಲಸ್ ಇದ್ರ ಜೊತೆಗೆ ಸುಜಾತ ಭಟ್ ಅವ್ರ ಬಗ್ಗೆ ನಾನು ಹೇಳಿದೆ, ಅವ್ರ ಬಗ್ಗೆ ನನಗೆ ಮಾತಾಡೋದಕ್ಕೆ ತುಂಬಾ ಬೇಜಾರಾಗಿದೆ, ನಾನು ಮಾತಾಡಲ್ಲ. ಮುಂಚೆ ಅವ್ರ ಬಗ್ಗೆ ಮಾತಾಡಿ ಅಂತಲೂ ಕೇಳ್ತಾ ಇದ್ರಿ, ಇವಾಗಲೂ ಕೂಡ ಕೇಳ್ತೀರಾ ಸುಜಾತ ಭಟ್ ಬಗ್ಗೆ ಮಾತಾಡು, ಬೈಯಿ ಅದು ಇದು ಅಂತಂದೇಳಿ. ಏನು ಸಿಗೋದಿಲ್ಲ, ಏನು ಬೈದ್ರು ಏನು ಸಿಗೋದಿಲ್ಲ. ಅವ್ರ ಪ್ರಕಾರ ಅವ್ರು ಇನ್ನೂ ಕರೆಕ್ಟಾಗಿದ್ದಾರೆ, ನನಗಿನ್ನೂ ಕ್ಲಾರಿಟಿ ಸಿಕ್ಕಿಲ್ಲ ಅವ್ರಿಗೆ ನಿಜವಾಗ್ಲೂ ಅನ್ಯಾಯ ಆಗಿದೆನಾ ಇಲ್ವಾ ಅಂತಂದೇಳಿ. ಅವರ ಕಣ್ಣೀರನ್ನ ನಂಬಿ ವಿಡಿಯೋ ಮಾಡಿದ್ದೆ. ಬಟ್ ಈ ಒಂದು ವಿಚಾರದಲ್ಲಿ ನನ್ನ ತಪ್ಪಿಲ್ಲ. ಯಾಕೆ ಅಂತಂದರೆ ಹೇಳಿದ್ನಲ್ಲ, ಜಗತ್ತಲ್ಲಿ ನಾವು ಯಾರಿಗಾದ್ರೂ ಮೋಸ ಮಾಡಿದ್ರೆ ಮಾತ್ರ ನಾವು ಬೇಜಾರು ಮಾಡ್ಕೋಬೇಕು, ಮೋಸ ಹೋದ್ರೆ ಅಲ್ಲ. ಸೊ ನನಗೆ ಯಾವುದೇ ಥರದ ಬೇಜಾರಿಲ್ಲ, ನಾನು ಪದೇ ಪದೇ ಅದನ್ನೇ ಹೇಳ್ತೀನಿ. ಇದಾದಮೇಲೆ ನೆಕ್ಸ್ಟ್ ಮತ್ತೆ ಈ ಒಂದು ಸಮೀರ್ ಮತ್ತು ಗಿರೀಶ್ ಮಟ್ಟಣ್ಣವರ್ ಅವರು, ಚಿನ್ನಯ್ಯ ಇವ್ರಿಗೆ ಸಂಬಂಧಪಟ್ಟ ಹಾಗೆ, ಹಾಗೆ ಸೌಜನ್ಯ ಕೇಸಿಗೆ ಸಂಬಂಧಪಟ್ಟ ಹಾಗೆ ಏನೇ ಹೊಸ ವಿಚಾರಗಳು ಸಿಕ್ಕಿದ್ರು ಕೂಡ ಅದನ್ನು ತೊಗೊಂಡು ಬಂದು ನಾನು ನಿಮ್ಮ ಮುಂದೆ ಇಟ್ಟು ಮಾತಾಡ್ತೀನಿ. ಅಲ್ಲಿವರೆಗೂ ನೀವು ನನ್ನ ಚಾನಲ್ RVK ಸ್ಟುಡಿಯೋಸ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಬಟನ್ ಆನ್ ಮಾಡ್ಕೊಳ್ಳಿ, ಹಾಗೆ ವೆಯ್ಟ್ ಮಾಡ್ತಾ ಇರಿ. ಮತ್ತೆ ಸಿಗೋಣ. Love you, love you all.